ನಮಸ್ತೆ ಸ್ನೇಹಿತರೆ, ತುಂಬಾ ಜನ ಈಗ ಕೇಳ್ತಾ ಇರೋ ಪ್ರಶ್ನೆ ಏನಂದ್ರೆ, ಠೇವಣಿ ಅಂದ್ರೆ, ವ್ಯಕ್ತಿಗಳು ಠೇವಣಿ ಕಳೆದುಕೊಳ್ಳೋದು ಅಂದ್ರೆ ಏನು ಅಂತ ಬಿಟ್ಟು ಕೇಳ್ತಾ ಇರ್ತಾರೆ. ತುಂಬಾ ಸರಳ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ಠೇವಣಿ ಅಂದ್ರೆ ನಾವು ಎಲೆಕ್ಷನ್ಗೆ ಅಭ್ಯರ್ಥಿ ಕಟ್ಟಬೇಕಾಗಿರ್ತಕ್ಕಂತಹ ಮೊತ್ತವನ್ನು, deposit ಅನ್ನ ನಾವು ಠೇವಣಿ ಅಂತ ಕರಿತೀವಿ. ಇನ್ನು ಠೇವಣಿ ಕಳೆದುಕೊಳ್ಳೋದು ಅಂದ್ರೆ ಏನು ಅಂತ, ಒಂದು ಮತಕ್ಷೇತ್ರದಲ್ಲಿ ಒಂದರ ಆರನೇ ಭಾಗದಷ್ಟು ಮತಗಳನ್ನ ಒಬ್ಬ ಅಭ್ಯರ್ಥಿ ಸೆಕ್ಯೂರ್ ಮಾಡ್ಕೊಳ್ಬೇಕು. ಒಂದ್ ವೇಳೆ ಆತ ಅಷ್ಟು ಮತಗಳನ್ನ ಪಡೆದುಕೊಳ್ಳಲು ವಿಫಲನಾದ್ರೆ ಆಗ ಅದನ್ನ ನಾವು ಠೇವಣಿ ಕಳೆದುಕೊಳ್ಳೋದು ಅಂತ ಹೇಳ್ತೀವಿ. ಉದಾಹರಣೆಗೆ, ಒಂದು ಮತಕ್ಷೇತ್ರದಲ್ಲಿ 1,50,000ದಷ್ಟು ಮತ ಚಲಾವಣೆ ಆಗಿದ್ದರೆ, ಆ ಅಭ್ಯರ್ಥಿ ಸೋತರೂ ಸಹ ಕನಿಷ್ಠ ಪಕ್ಷ 25,000ದಷ್ಟು ಮತಗಳನ್ನ ಪಡೆದುಕೊಳ್ಳಬೇಕು. ಒಂದು ವೇಳೆ ಅಷ್ಟು ಮತಗಳನ್ನ ಆತ ಪಡೆದುಕೊಳ್ಳಲು ವಿಫಲನಾದರೆ ಆತ ಕಟ್ಟಿರ್ತಕ್ಕಂತಹ deposit ಅಮೌಂಟ್ ಅನ್ನು ಆತನಿಗೆ ಹಿಂದಿರುಗಿಸಿ ಕೊಡಲಾಗುವುದಿಲ್ಲ. ಆಗ ನಾವು ಆ ಅಭ್ಯರ್ಥಿ ಠೇವಣಿ ಕಳೆದುಕೊಂಡ ಅಂತ ಹೇಳ್ತೀವಿ. ಒಂದು ವೇಳೆ ಆತ ಆ ಅಮೌಂಟ್ 25,000ಕ್ಕಿಂತ ಜಾಸ್ತಿ ಮತಗಳನ್ನ ಪಡೆದಿದ್ದ ಅಂದ್ರೆ, 1,50,000ದಲ್ಲಿ ಈತ 25,000ಕ್ಕಿಂತ ಜಾಸ್ತಿ ಮತಗಳನ್ನ ಪಡೆದಿದ್ದ ಅಂದ್ರೆ, ಆಗ ಸೋತರೂ ಸಹ ಆತ ಕಟ್ಟಿರ್ತಕ್ಕಂತಹ deposit ಅಮೌಂಟ್ ಆತನಿಗೆ ಹಿಂದಿರುಗಿಸಿಕೊಡಲಾಗುತ್ತೆ. ಯಾರ್ಯಾರಿಗೆ ಎಷ್ಟೆಷ್ಟು ಇರುತ್ತೆ ಅಂದ್ರೆ, ಸಾಮಾನ್ಯ ಅಭ್ಯರ್ಥಿಯಾಗಿದ್ದು MP election ನಿಲ್ಬೇಕು ಅಂದ್ರೆ ಆತ 25,000ದಷ್ಟು ಠೇವಣಿ ಅಮೌಂಟ್ ಅನ್ನು ಕೊಡಬೇಕು, deposit. ಅದೇ SC ST category ಆಗಿದ್ರೆ ಅದು 12,500 ರೂಪಾಯಿ, ಅರ್ಧದಷ್ಟು ಇರುತ್ತೆ. ಸೇಮ್ MLA ಎಲೆಕ್ಷನ್ಗೆ ಬಂದ್ಬಿಟ್ಟು ಇದು 10,000 ಸಾಮಾನ್ಯ ಅಭ್ಯರ್ಥಿಗೆ, SC ST category ಅಭ್ಯರ್ಥಿ ಆಗಿದ್ರೆ 5,000. ಮುಂದಿನ ಒಂದು ಎಪಿಸೋಡ್ ಅಲ್ಲಿ ನಿಮಗೆ ಚುನಾವಣೆಯ ಬಗ್ಗೆ ಯಾವುದಾದ್ರೂ ವಿಷಯ ತಿಳ್ಕೋಬೇಕಿದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಮತದಾನ ನಮ್ಮ ನಿಮ್ಮೆಲ್ಲರ ಹಕ್ಕು. ಇದನ್ನ ತಪ್ಪದೇ ಚಲಾಯಿಸಬೇಕು.